ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ Jyotishya Vani ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಮೇಷರಾಶಿ ಈ ಹೆಸರು ಕೇಳಿದ ತಕ್ಷಣ ನಮಗೆ ನೆನಪಾಗುವುದೇನು? ಧೈರ್ಯ, ಶಕ್ತಿ, ಹುಟ್ಟ ನಾಯಕತ್ವದ ಗುಣ ಅಲ್ವಾ? ಆದರೆ ಇದೇ ನಾಯಕತ್ವದ ಗುಣ ಅವರ ಜೀವನದ ಅತಿ ದೊಡ್ಡ ಶಾಪವಾಗಿ ಅವರ ಯಶಸ್ಸಿಗೆ ಅವರೇ ಅಡ್ಡಗಾಲಾಗಿ ನಿಲ್ಲಬಹುದು ಎಂದರೆ ನೀವು ನಂಬುತ್ತೀರಾ? ಹೌದು, ಪ್ರತಿಯೊಂದು ನಾಣ್ಯಕ್ಕೂ ಎರಡು ಮುಖಗಳಿರುವಂತೆ ಮೇಷರಾಶಿಯವರ ಈ ಪ್ರಜ್ವಲಿಸುವ ವ್ಯಕ್ತಿತ್ವದ ಹಿಂದೆ ಒಂದು ಕರಾಳವಾದ, ಯಾರಿಗೂ ಅಷ್ಟು ಸುಲಭವಾಗಿ ಕಾಣದ ಒಂದು ಮುಖವಿದೆ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಆ ಮುಖವಾಡವನ್ನು ಸರಿಸಿ ಆ ಕರಾಳ ಸತ್ಯಗಳನ್ನು ಒಂದೊಂದಾಗಿ ನೋಡೋಣ. ಇದು ಕೇವಲ ಟೀಕೆ ಮಾಡುವುದಕ್ಕಲ್ಲ, ಬದಲಾಗಿ ನಮ್ಮ ಮೇಷರಾಶಿಯ ಸ್ನೇಹಿತರು ತಮ್ಮನ್ನು ತಾವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಒಂದು ಅವಕಾಶ. ಮೊದಲು ಮತ್ತು ಅತಿ ಮುಖ್ಯವಾದ ಕರಾಳ ಸತ್ಯ, ಗಮನ ಸೆಳೆಯುವ ಹಂಬಲ. ಮೇಷರಾಶಿಯವರಿಗೆ ಸದಾ ಎಲ್ಲರ ಗಮನ ತಮ್ಮ ಮೇಲೇ ಇರಬೇಕು. ಯಾವುದೇ ಸಭೆ, ಸಮಾರಂಭ ಅಥವಾ ಮನೆಯಲ್ಲೇ ಇರ್ಲಿ, ತಾವೇ ಕೇಂದ್ರಬಿಂದುವಾಗಿರಬೇಕು, ತಾವೇ ಹೀರೋ ಆಗಿರಬೇಕು ಅಂತ ಬಯಸುತ್ತಾರೆ. ಈ ಬಯಕೆ ಎಷ್ಟರ ಮಟ್ಟಿಗೆ ಇರುತ್ತೆ ಅಂದ್ರೆ, ಕೆಲವೊಮ್ಮೆ ಬೇರೆಯವರ ಒಳ್ಳೆಯ ಕೆಲಸದ ಶ್ರೇಯಸ್ಸನ್ನು ತಾವೇ ತೆಗೆದುಕೊಳ್ಳಲು ಪ್ರಯತ್ನಿಸುತ್ತಾರೆ. ಅವರ ಈ ಗುಣ ಅವರ ಆಪ್ತ ಸಂಬಂಧಗಳಲ್ಲೂ ಬಿರುಕನ್ನು ಉಂಟುಮಾಡುತ್ತದೆ. ಯಾಕೆಂದ್ರೆ ಯಾವಾಗಲೂ ಒಬ್ಬರೇ ಬೆಳಕಿನಲ್ಲಿರಲು ಬಯಸಿದರೆ ಜೊತೆಗಿರುವವರಿಗೆ ಕತ್ತಲೆ ನೆನೆಸುವುದು ಸಹಜ. ಇದಕ್ಕೆ ಜ್ಯೋತಿಷ್ಯದಲ್ಲಿ ಕಾರಣ ಅವರ ಅಧಿಪತಿ ಕುಜ ಅಥವಾ ಮಂಗಳ. ಮಂಗಳ ಗ್ರಹ ಶಕ್ತಿ, ಧೈರ್ಯದ ಜೊತೆಗೆ ಅಹಂಕಾರವನ್ನು ಕೊಡುತ್ತಾನೆ. ನಾನೇ ಶ್ರೇಷ್ಠ ಎಂಬ ಭಾವನೆ ಅವರಲ್ಲಿ ಆಳವಾಗಿ ಬೇರೂರಿರುತ್ತದೆ. ಈ ಗಮನದ ಹಂಬಲದಿಂದಲೇ ಹುಟ್ಟಿಕೊಳ್ಳುವುದೇ ಅವರ ಎರಡನೇ ಕರಾಳ ಮುಖ, ವಿಪರೀತ ಸ್ಪರ್ಧಾತ್ಮಕತೆ. ಅವರ ದೃಷ್ಟಿಯಲ್ಲಿ ಜೀವನದ ಪ್ರತಿಯೊಂದು ಕ್ಷಣವೂ ಒಂದು ಸ್ಪರ್ಧೆಯೇ. ಆಫೀಸ್ನಲ್ಲಿರಲಿ, ಸ್ನೇಹಿತರ ಜೊತೆಗಿರಲಿ, ಆಟವಾಡುತ್ತಿರಲಿ, ಅವರು ಎಲ್ಲದರಲ್ಲೂ ಗೆಲ್ಲಲೇಬೇಕು. ಸೋಲನ್ನು ಅವರು ಒಪ್ಪಿಕೊಳ್ಳುವುದೇ ಇಲ್ಲ. ಈ ಸ್ಪರ್ಧಾತ್ಮಕ ಮನೋಭಾವ ಒಳ್ಳೆಯದೇ, ಆದರೆ ಮೇಷರಾಶಿಯವರಲ್ಲಿ ಇದು ಅತಿಯಾಗಿ ಬೇರೆಯವರ ಗೆಲುವನ್ನು ಸಹಿಸಲಾಗದ ಅಸೂಯೆಯಾಗಿ ಬದಲಾಗುತ್ತದೆ. ತಮ್ಮನ್ನು ಬಿಟ್ಟು ಬೇರೆ ಯಾರಾದರೂ ಯಶಸ್ಸು ಕಂಡಲೇ ಅವರು ಖಿನ್ನತೆಗೆ ಒಳಗಾಗುತ್ತಾರೆ ಅಥವಾ ಆ ವ್ಯಕ್ತಿಯನ್ನು ದ್ವೇಷಿಸಲು ಪ್ರಾರಂಭಿಸುತ್ತಾರೆ. ನನ್ನ ಒಬ್ಬ ಕ್ಲೈಂಟ್ ಮೇಷರಾಶಿಯವರು ತಮ್ಮ ಸಹೋದ್ಯೋಗಿಗೆ ಪ್ರಮೋಷನ್ ಸಿಕ್ಕಿದ್ದಕ್ಕೆ ಆ ಕಂಪನಿಯನ್ನೇ ಬಿಟ್ಟುಬಿಟ್ಟಿದ್ದರು. ಅವನ ಕೆಳಗೆ ನಾನು ಕೆಲಸ ಮಾಡಲು ಸಾಧ್ಯವಿಲ್ಲ ಅನ್ನೋದು ಅವರ ವಾದವಾಗಿತ್ತು. ಆದರೆ ಇದರ ಇನ್ನೊಂದು ಮುಖವನ್ನು ನಾವು ಕೆಲವೇ ಕ್ಷಣಗಳಲ್ಲಿ ನೋಡೋಣ.
ಮೂರನೇ ಮತ್ತು ಅತ್ಯಂತ ಅಪಾಯಕಾರಿ ಗುಣ ಆಕ್ರಮಣಶೀಲತೆ ಮತ್ತು ಸಹನೆಯ ಕೊರತೆ. ಮಂಗಳನ ಪ್ರಭಾವದಿಂದ ಇವರದ್ದು ಅಗ್ನಿತತ್ವ, ಬೆಂಕಿಯಂತೆ ಶಕ್ತಿ, ಆದರೆ ಬೆಂಕಿಯಂತೆ ಸುಡುವ ಗುಣವೂ ಇವರಲ್ಲಿದೆ. ತಮ್ಮ ಮಾತು ನಡೆಯದಿದ್ದಾಗ, ತಮ್ಮ ಆಲೋಚನೆಗಳನ್ನು ಯಾರಾದರೂ ಪ್ರಶ್ನಿಸಿದಾಗ ಇವರೊಳಗಿನ ಯೋಧ ಎಚ್ಚರಿಕೊಳ್ಳುತ್ತಾನೆ. ಇವರ ಆಕ್ರಮಣಕಾರಿ ಮಾತುಗಳು, ನೋಟ ಮತ್ತು ನಡವಳಿಕೆ ಎದುರಿಗಿದ್ದವರನ್ನು ಬಹಳವಾಗಿ ಖಾಸಿಗೊಳಿಸುತ್ತದೆ. ತಂಡದಲ್ಲಿ ಕೆಲಸ ಮಾಡುವಾಗ ತಮ್ಮ ಐಡಿಯಾಗಳೇ ಸರಿ, ಬೇರೆಯವರದೆಲ್ಲ ತಪ್ಪು ಎಂದು ವಾದಿಸುತ್ತಾರೆ. ಇದರಿಂದಾಗಿ ಉತ್ತಮ ಅವಕಾಶಗಳನ್ನು ಕಳೆದುಕೊಳ್ಳುತ್ತಾರೆ. ಅವರು ನಾಯಕರಾಗಬಹುದು, ಆದರೆ ಉತ್ತಮ ತಂಡದ ಸದಸ್ಯರಾಗಲು ವಿಫಲರಾಗುತ್ತಾರೆ. ನೀವು ಮೇಷರಾಶಿಯವರಾಗಿದ್ದು ನಿಮ್ಮ ಕೋಪದಿಂದಾಗಿಯೇ ಸಂಬಂಧಗಳನ್ನು ಕಳೆದುಕೊಂಡಿದ್ದರೆ ಅದಕ್ಕೊಂದು ಸರಳ ಪರಿಹಾರವಿದೆ. ಅದನ್ನು ನಾನು ಈ ವಿಡಿಯೋದ ಕೊನೆಯಲ್ಲಿ ತಿಳಿಸುತ್ತೇನೆ. ಅದು ಖಂಡಿತ ನಿಮ್ಮ ಜೀವನವನ್ನು ಬದಲಾಯಿಸಬಹುದು. ನಾಲ್ಕನೆಯ ಗುಣ ಹಠಮಾರಿತನ. ಅವರ ರಾಶಿಯ ಚಿಹ್ನೆ ಟಗರು. ಗೋಳೆಗೆ ತಲೆ ಚಚ್ಚಿಕೊಳ್ಳುತ್ತದೆ ಹೊರತು ದಾರಿ ಬದಲಾಯಿಸೋದಿಲ್ಲ. ಹಾಗೆಯೇ ಮೇಷರಾಶಿಯವರು ಒಮ್ಮೆ ಒಂದ ನಿರ್ಧಾರ ತೆಗೆದುಕೊಂಡರೆ ಅದು ತಪ್ಪೆಂದು ಗೊತ್ತಿದ್ದರೂ ತಮ್ಮ ಅಹಂಕಾರಕ್ಕಾಗಿ ಅದರಿಂದ ಹಿಂದೆ ಸರಿಯೋದಿಲ್ಲ. ನಾನು ಹೇಳಿದ್ದೇ ಸರಿ, ನಾನು ಮಾಡಿದ್ದೇ ದಾರಿ ಎಂಬ ಧೋರಣೆ ಅವರದ್ದು. ಬೇರೆಯವರು ಸಲಹೆ ಕೊಟ್ಟರೆ ಅದನ್ನು ತಮ್ಮ ಮೇಲಿನ ದಾಳಿ ಎಂದು ಭಾವಿಸುತ್ತಾರೆ. ಈ ಮೊಂಡುತನದಿಂದಾಗಿ ಜೀವನದಲ್ಲಿ ಕಲಿಯಬಹುದಾದ ಅನೇಕ ಪಾಠಗಳಿಂದ ವಂಚಿತರಾಗುತ್ತಾರೆ ಮತ್ತು ಒಂದೇ ತಪ್ಪನ್ನು ಮತ್ತೆ ಮತ್ತೆ ಮಾಡುತ್ತಾರೆ. ಇದಕ್ಕೆ ಏನು ಕಾರಣ ಅಂತೀರಾ? ಮೇಷರಾಶಿ ರಾಶಿಚಕ್ರದ ಮೊದಲನೇ ಮನೆ, ಮಗುವಿನಂತೆ ನನಗೆಲ್ಲಾ ಗೊತ್ತು ಎಂಬ ನೈವಿಟಿ, ಅಂದರೆ ಮುಗ್ಧ ಅಹಂಕಾರ ಅವರಲ್ಲಿ ಇರುತ್ತದೆ. ಐದನೆಯದಾಗಿ ಚಂಚಲ ಮನಸ್ಸು ಮತ್ತು ಬೇಗ ಬೇಸರಗೊಳ್ಳುವಿಕೆ. ಮೇಷರಾಶಿಯವರು ಯಾವುದೇ ಹೊಸ ಕೆಲಸವನ್ನು ಬಹಳ ಉತ್ಸಾಹದಿಂದ ಪ್ರಾರಂಭಿಸುತ್ತಾರೆ. ಅವರ ಶಕ್ತಿ, ಹುಮ್ಮಸ್ಸು ನೋಡಿ ಎಲ್ಲರೂ ಬೆರಗಾಗುತ್ತಾರೆ. ಆದರೆ ಆ ಉತ್ಸಾಹ ಹೆಚ್ಚು ದಿನ ಉಳಿಯೋದಿಲ್ಲ. ಯಾವುದೇ ವಿಷಯದಲ್ಲಿ ಆಳಕ್ಕೆ ಇಳಿಯುವ ಮೊದಲೇ ಅವರಿಗೆ ಬೇಸರವಾಗಿ ಬಿಡುತ್ತದೆ. ಆಗ ಅವರು ಇನ್ನೊಂದು ಹೊಸ ವಿಷಯದ ಕಡೆಗೆ ಹಾರುತ್ತಾರೆ. ಇದು ಅವರ ವೃತ್ತಿಜೀವನ ಮತ್ತು ಸಂಬಂಧಗಳ ಮೇಲೂ ಪರಿಣಾಮ ಬೀರುತ್ತದೆ. ಅವರು ಅನೇಕ ಕೆಲಸಗಳನ್ನು ಅರ್ಧಕ್ಕೆ ನಿಲ್ಲಿಸಿಬಿಡುತ್ತಾರೆ. ಸಂಬಂಧಗಳಲ್ಲೂ ಅಷ್ಟೇ, ಆರಂಭದಲ್ಲಿ ತೋರುವ ತೀವ್ರ ಪ್ರೀತಿ, ಆಸಕ್ತಿ ದಿನ ಕಳೆದಂತೆ ಕಡಿಮೆಯಾಗುತ್ತದೆ. ಸಂಗಾತಿಗೆ ನಾನು ಇವರಿಗೆ ಬೋರಾದೆನಾ ಎಂಬ ಭಾವನೆ ಕಾಡಲು ಶುರುವಾಗುತ್ತದೆ. ಅವರು ಪ್ರೀತಿಯಲ್ಲಿ ಬೀಳುವುದೂ ವೇಗವಾಗಿ, ಅದರಿಂದ ಹೊರಬರುವುದೂ ಅಷ್ಟೇ ವೇಗವಾಗಿ. ಹಾಗಾದ್ರೆ ಈ ಎಲ್ಲ ನಕಾರಾತ್ಮಕ ಗುಣಗಳನ್ನು ಹೊಂದಿರುವ ಮೇಷರಾಶಿಯವರು ತಮ್ಮ ಜೀವನವನ್ನು ಸುಧಾರಿಸಿಕೊಳ್ಳುವುದಾದರೂ ಹೇಗೆ? ಇದಕ್ಕೆ ಪರಿಹಾರವಿಲ್ಲವೇ? ಖಂಡಿತ ಇದೆ. ಮೊದಲನೆಯದಾಗಿ ಸ್ವಯಂ ಅರಿವು. ತಮ್ಮಲ್ಲಿ ಈ ಗುಣಗಳಿವೆ ಎಂದು ಒಪ್ಪಿಕೊಳ್ಳುವುದೇ ಪರಿಹಾರದ ಮೊದಲ ಹೆಜ್ಜೆ. ಈ ವಿಡಿಯೋ ನೋಡುತ್ತಿರುವುದೇ ನಿಮ್ಮ ಮೊದಲ ಹೆಜ್ಜೆ.
ಎರಡನೆಯದಾಗಿ ತಾಳ್ಮೆ. ಮಂಗಳನ ಅತಿರೇಕದ ಶಕ್ತಿಯನ್ನು ನಿಯಂತ್ರಿಸಲು ಕಲಿಯಬೇಕು. ಪ್ರತಿದಿನ ಕನಿಷ್ಠ ಹತ್ತು ನಿಮಿಷಗಳ ಕಾಲ ಧ್ಯಾನ ಮಾಡುವುದು, ಪ್ರಾಣಾಯಾಮ ಮಾಡುವುದು ನಿಮ್ಮ ಮನಸ್ಸನ್ನು ಶಾಂತಗೊಳಿಸಲು ಸಹಾಯ ಮಾಡುತ್ತದೆ. ಮೂರನೆಯದಾಗಿ ಕೇಳಿಸಿಕೊಳ್ಳುವುದನ್ನು ಕಲಿಯಿರಿ. ಯಾವಾಗಲೂ ಮಾತನಾಡುವುದಕ್ಕಿಂತ ಬೇರೆಯವರು ಏನು ಹೇಳುತ್ತಾರೆ ಎಂಬುದನ್ನು ಕೇಳಿಸಿಕೊಳ್ಳಿ. ಪ್ರತಿಯೊಬ್ಬರಿಂದಲೂ ಕಲಿಯುವುದು ಸಾಕಷ್ಟಿರುತ್ತದೆ. ಮತ್ತು ನಾನು ಆಗಲೇ ಹೇಳಿದ ಆ ವಿಶೇಷ ಪರಿಹಾರ, ನಿಮಗೆ ವಿಪರೀತ ಕೋಪ ಬಂದಾಗ, ಆಕ್ರಮಣಕಾರಿಯಾಗಿ ಮಾತನಾಡಬೇಕು ಎನ್ನಿಸಿದಾಗ ತಕ್ಷಣವೇ ಒಂದು ಲೋಟ ತಣ್ಣೀರು ಕುಡಿಯಿರಿ ಮತ್ತು ಒಂದರಿಂದ ನೂರರವರೆಗೆ ಮನಸ್ಸಿನಲ್ಲೇ ಎಣ್ಣಿಸಿ. ಇದು ಬಹಳ ಸರಳವೆನಿಸಬಹುದು, ಆದರೆ ಇದು ನಿಮ್ಮ ಮೆದುಳಿಗೆ ಶಾಂತವಾಗಲು ಸಮಯ ಕೊಡುತ್ತದೆ. ಇದರಿಂದ ನೀವು ಆ ಕ್ಷಣದ ಆವೇಶದಲ್ಲಿ ತೆಗೆದುಕೊಳ್ಳುವ ಕೆಟ್ಟ ನಿರ್ಧಾರಗಳಿಂದ ಪಾರಾಗಬಹುದು. ಸ್ನೇಹಿತರೆ, ಈ ವಿಡಿಯೋದ ಉದ್ದೇಶ ಮೇಷರಾಶಿಯವರನ್ನು ಟೀಕೆ ಮಾಡುವುದಲ್ಲ, ಬದಲಾಗಿ ಅವರಲ್ಲಿರುವ ಅಪಾರ ಶಕ್ತಿಯನ್ನು ಸರಿಯಾದ ದಾರಿಯಲ್ಲಿ ಹೇಗೆ ಬಳಸಿಕೊಳ್ಳಬಹುದು ಎಂದು ತಿಳಿಸುವುದಾಗಿದೆ. ನಿಮ್ಮ ಧೈರ್ಯ, ನಿಮ್ಮ ನಾಯಕತ್ವದ ಗುಣ ಅದ್ಭುತವಾದದ್ದು. ಅದಕ್ಕೆ ಸ್ವಲ್ಪ ತಾಳ್ಮೆ ಮತ್ತು ಬೇರೆಯವರನ್ನು ಅರ್ಥ ಮಾಡಿಕೊಳ್ಳುವ ಗುಣ ಸೇರಿದರೆ ನಿಮ್ಮನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ನಿಮ್ಮ ಸ್ನೇಹಿತರು ಅಥವಾ ಕುಟುಂಬದಲ್ಲಿ ಯಾರಾದರೂ ಮೇಷರಾಶಿಯವರಿದ್ದರೆ ಅವರು ತಮ್ಮನ್ನು ತಾವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಈ ವಿಡಿಯೋ ಸಹಾಯ ಮಾಡಬಹುದು. ದಯವಿಟ್ಟು ಅವರ ಜೊತೆ ಇದನ್ನು ಹಂಚಿಕೊಳ್ಳಿ. ನಾನು ಹೇರಿದ ಗುಣಗಳಲ್ಲಿ ನಿಮ್ಮಲ್ಲಿ ಅಥವಾ ನಿಮಗೆ ತಿಳಿದಿರುವ ಮೇಷರಾಶಿಯವರಲ್ಲಿ ಯಾವ ಗುಣವನ್ನು ನೀವು ಹೆಚ್ಚಾಗಿ ಗಮನಿಸಿದ್ದೀರಿ? ಕೆಳಗೆ ಕಮೆಂಟ್ ಮಾಡಿ ತಿಳಿಸಿ. ಹೋಗುವ ಮುನ್ನ ಒಂದು ಕೊನೆಯ ಮಾತು. ಮೇಷರಾಶಿಯವರು ತಮ್ಮ ದೊಡ್ಡ ಶತ್ರುವನ್ನು ಹೊರಗೆ ಹುಡುಕುವ ಅಗತ್ಯವೇ ಇಲ್ಲ, ಯಾಕೆಂದ್ರೆ ಅವರ ದೊಡ್ಡ ಶತ್ರು ಅವರೊಳಗೆ ಇರುತ್ತಾನೆ. ಒಮ್ಮೆ ಆ ಶತ್ರುವನ್ನು ಗೆದ್ದರೆ ಇಡೀ ಜಗತ್ತನ್ನೇ ಗೆಲ್ಲಬಹುದು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿಕರ ವಿಷಯದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.